Welcome back to my channel. Skin care ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವಿ, ಹಾಗೇನೆ ಹೇರ್ ಕೇರ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಕೊಡ್ತೀವಿ ಅಲ್ವಾ? ಸೊ ಈಗ ತುಂಬಾ ಎಲ್ರಿಗೂ ಕಾಡುವಂತಹ ಪ್ರಶ್ನೆ ಹಾಗೆ ಟೆನ್ಷನ್ ಅಂತ ಅಂದರೆ ಕೂದಲು ತುಂಬ ಉದುರುತ್ತಾ ಇದೆ. ಕೂದಲು ಉದುರೋದಕ್ಕೆ ಸಾಕಷ್ಟು ರೀಸನ್ ಇರುತ್ತೆ. ಹಾಗೆ ಇವತ್ತು ಈ ವಿಡಿಯೋದಲ್ಲಿ ಏನು ಕೂದಲು ಉದುರಬಾರ್ದು ಅಂತ ಅಂದರೆ ಏನನ್ನ ಫಾಲೋ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಕೂದಲು ಉದುರೋದಕ್ಕೂ ರೀಸನ್ ಏನು ಅಂತ ಅನ್ನೋದನ್ನ ನನ್ನ ಎಕ್ಸ್ಪೀರಿಯನ್ಸ್ ಮೂಲಕ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ಅಪ್ಕಮಿಂಗ್ ವಿಡಿಯೋದಲ್ಲಿ ನಾನು ಉಪಯೋಗಿಸುವಂತಹ ಹೇರ್ ಆಯಿಲ್ ಅಂದರೆ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ತೀನಿ, ಏನೇನು ಇಂಗ್ರೀಡಿಯೆಂಟ್ ಎಲ್ಲ ಹಾಕಿ ಮಾಡ್ತೀನಿ ಅನ್ನೋದನ್ನ ಅಪ್ಕಮಿಂಗ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ನಾನು ಯಾವ ಶಾಂಪೂನ ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ಖಂಡಿತ ಅಪ್ಕಮಿಂಗ್ ವಿಡಿಯೋದಲ್ಲೇ ನಾನು ಶೇರ್ ಮಾಡ್ತೀನಿ. ಬಟ್ ಆ ವಿಡಿಯೋ ನೋಡೋಕ್ಕಿಂತ ಮೊದಲು ಲಿಂಕ್ ಆಗಬೇಕಂತಂದರೆ ಈ ವಿಡಿಯೋನ ನೀವು ಕಂಪಲ್ಸರಿ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಬೇಕು. ಕ್ವಿಕ್ಕಾಗಿ ನೋಡೋಣ ಕೂದಲು ಉದ್ರೋದಕ್ಕೆ ಏನೆಲ್ಲ ಕಾರಣಗಳು ಇರುತ್ತೆ ಅಂತ. ಅದಕ್ಕೂ ಮೊದಲನೇ ಬಾರಿಗೆ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಕಾಮನ್ ಆಗೇನೆ ನಾವು ಮಾಡುವಂಥ ಮಿಸ್ಟೇಕ್ಸ್ಗಳು ಏನಪ್ಪ ಅಂತ ಅಂದರೆ, ಫಸ್ಟು ನಾವು ಏನು ಫುಡ್ಡಿನಿಂದ ತಗೊಳ್ಳೋದಾದರೆ ನಮಗೆ ನಮ್ಮ ಬಾಡಿನಲ್ಲಿ ಪ್ರೋಟೀನ್ಸ್ ಇರ್ಬೋದು, ಐರನ್ಸ್ ಇರ್ಬೋದು, ಕ್ಯಾಲ್ಶಿಯಂ ಇರ್ಬೋದು, ಅಂದರೆ ನಮ್ಮ ಒಂದು ಬಾಡಿಗೆ ಬೇಕಾಗಿರುವಂಥ ಇಷ್ಟು ಇಲ್ಲ, ಕಡಿಮೆ ಆಗ್ತಾ ಇದೆ ಅಂತ ಅಂದಾಗ ಈ ಒಂದು ಹೇರ್ ಫಾಲ್ ಆಗುವಂಥ, ಕೂದಲು ಉದುರುವಂತಹ ಚಾನ್ಸಸ್ಸು ಹೆಚ್ಚಾಗಿ ಇರುತ್ತೆ. ಆ್ಯಂಡ್ ಇದಕ್ಕಿಂತ ಇನ್ನೂ 1% ಏನಪ್ಪ ಅಂತ ಅಂದರೆ, ಮಾತೆತ್ತಿದ್ರೆ ಏನಕ್ಕಾದ್ರೂ ಒಂದು ಟೆನ್ಷನ್ ಅಂತ ಮಾಡ್ಕೊಳ್ತಲೇ ಇರ್ತೀವಿ. ದಿನ ಬೆಳಗ್ಗೆ ಎದ್ದಾಗಿನಿಂದ ಮಲಗೋ ತನಕಲೂ ಒಂದಲ್ಲ ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ. ಚಿಕ್ಕ ಮಕ್ಕಳಿಗೆ ಆಟ ಆಡೋದಕ್ಕೆ ಬಿಟ್ಟಿಲ್ಲ ಅಂತ, ಕೇಳಿದ್ದನ್ನ ಕೊಡಿಸ್ಲಿಲ್ಲ ಅಂತ, ಮತ್ತೆ ಓದ್ಕೋ ಅಂತ, ಸೊ ಈ ಥರ ಟೆನ್ಷನಿಂದ ಆ ಮಕ್ಕಳಲ್ಲೂ ಹಾಗೇನೆ ಅವ್ರ ಮಕ್ಕಳು ಸರಿಯಾದ ಊಟ, ಸರಿಯಾದ ಫುಡ್ ಏನು ತಗೊಳ್ತಾ ಇರೋದಿಲ್ಲ, ಇದರಿಂದಲೂ ಕೂಡ ಆ್ಯಸ್ ಯೂಶುವಲ್. ಹಾಗೆ ದೊಡ್ಡವ್ರಿಗೆ ಅಂತ ಬಂದರೆ ವರ್ಕ್ ಪ್ರೆಷರು, ಟೆನ್ಷನ್ನು, ಸ್ಟ್ರೆಸ್ ಇದೆಲ್ಲವರಿಂದಲೂ ಸಹ ಕೂದಲು ಉದುರೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್, ಸಾಮಾನ್ಯವಾಗಿ ಈಗ ಪ್ರತಿಯೊಬ್ಬರಲ್ಲೂ ಹುಡುಗರು ಇರ್ಬೋದು ಅಥವಾ ಹುಡುಗಿರು ಇರ್ಬೋದು, ಈ ಥೈರಾಯ್ಡ್ ಪ್ರಾಬ್ಲಮ್, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುವಂಥದ್ದು ಇರ್ಬೋದು, ಇದರಿಂದಲೂ ಸಹ ಕೂದಲು ಉದುರೋಗುವಂತಹ ಚಾನ್ಸಸ್ಸು ಹೆಚ್ಚಾಗೇ ಇರುತ್ತೆ. ಆ್ಯಂಡ್ ತಂದೆ ಅಥವಾ ತಾಯಿಗೆ ಮೊದಲಿಂದಲೂ ಕೂದಲು ಅಷ್ಟೊಂದು ಗ್ರೋತ್ ಇಲ್ಲ ಮತ್ತು ತಿಕ್ಕಿಲ್ಲ ಅಂತ ಅಂದಾಗ, ಸೊ ಆ ಒಂದು ರೀಸನಿಂದಲೂ ಕೂಡ ಕೂದಲು ಕಡಿಮೆ ಇರ್ಬೋದು ಅಥವಾ ಕೂದಲು ಉದುರುವಂತಹ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಮತ್ತು ಆ್ಯಸ್ ಯೂಶುವಲ್ ತಗೊಳ್ಳುವಂತಹ ಫುಡ್ಡು, ವಾಟರ್ ಪೊಲ್ಯೂಷನ್ ಇದೆಲ್ಲ ರೀಸನ್ಗಳಿಂದ ಕೂದಲು ಉದುರುತ್ತೆ. ಹಾಗಾದರೆ ಏನು ಮಾಡಬಹುದು ಅಂತ ಅಂದರೆ, ಸಿಂಪಲ್ ಸಿಂಪಲ್ ಟಿಪ್ಸ್ನ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮೊದಲನೇದಾಗಿ ನಾವು ತಗೊಳ್ಳುವಂತಹ ಫುಡ್ಡು ತುಂಬ ಹೆಲ್ತಿಯಾಗಿ ಇರಬೇಕು. ನಾವು ತಗೊಳ್ಳುವಂತಹ ಫುಡ್ಡಲ್ಲಿ ಪ್ರೋಟೀನ್ಸ್ ಇರ್ಬೋದು, ಕ್ಯಾಲ್ಶಿಯಂ ಇರ್ಬೋದು, ವಿಟಮಿನ್ಸ್ ಇರ್ಬೋದು, ಐರನ್ಸ್ ಇರ್ಬೋದು, ಇಲ್ಲ ಇವೆಲ್ಲವೂ ಕಂಪ್ಲೀಟಾಗಿ ಇರಬೇಕು. ನಮ್ಮ ಸ್ಕಿನ್ನಿನ ಜೊತೆಗೆ ನಮ್ಮ ಕೂದಲು ಕೂಡ ತುಂಬ ಸುಂದರವಾಗಿ ಕಾಣಬೇಕು ಅಂತ ಅಂದರೆ ಇದಿಷ್ಟು ಇರಲೇಬೇಕು. ಹಾಗೆ ನೆಕ್ಸ್ಟು ಒತ್ತಡ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದು, ಜಾಸ್ತಿ ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇರೋದು, ಮೈಂಡ್ಗೆ ಇಲ್ಲದ ಸಲ್ಲದನ್ನು ತುಂಬ್ಕೊಳ್ಳೋದು, ಇದನ್ನು ಅವಾಯ್ಡ್ ಮಾಡಿ. ಸೊ ಖಂಡಿತವಾಗ್ಲೂ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ನಮ್ಮ ಕೂದಲಿಗೆ ಅಡ್ಜಸ್ಟ್ ಆಗ್ದಲೇ ಇರುವಂತಹ ಶಾಂಪುಗಳ ಬಳಕೆ ಇರ್ಬೋದು, ಅಥವಾ ಹೆಚ್ಚಿಗೆ ಕೆಮಿಕಲ್ ಇರುವಂತಹ ಶಾಂಪುಗಳನ್ನು ಉಪಯೋಗಿಸೋದಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಬೋರ್ವೆಲ್ ವಾಟರ್ ಏನಿರುತ್ತೆ ಅದು ತುಂಬಾ ಕೂದಲು ಮೇಲೆ ತುಂಬ ಕೆಟ್ಟ ಪರಿಣಾಮ, ಸ್ಕ್ಯಾಲ್ಫನ್ನ ಹಾಳು ಮಾಡ್ತಾ ಇರುವಂತಹದ್ದು ಇರ್ಬೋದು. ಸೊ ಹಾಗಾಗಿ ನಿಮ್ಮ ಕೂದಲಿಗೆ ಯಾವ ರೀತಿಯ ಶಾಂಪೂನ ಯೂಸ್ ಮಾಡ್ಬೇಕಂತ ಅಂದರೆ ತುಂಬ ಮೈಲ್ಡಾಗಿ ಇರಬೇಕು. ಮತ್ತು ನೀವು ಶಾಂಪೂನ ಏನು ಶಾಂಪು ತೊಗೊತೀರಾ, ಆ ಶಾಂಪೂನ ಡೈರೆಕ್ಟಾಗಿ ನೀವು ಕೈಗೆ ಹಾಕ್ಕೊಂಡು ಕೂದಲಿಗೆ ಅಪ್ಲೈ ಮಾಡೋದಕ್ಕಿಂತ ಒಂದು ಅರ್ಧ ಜಗ್ ವಾಟರ್ ನೀರೇನಿರುತ್ತೆ ಅದಕ್ಕೆ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಶಾಂಪೂನ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನು ಕೂದಲಿಗೆ ಹಾಕಬೇಕು. ಡೈರೆಕ್ಟಾಗಿ ಹಾಕೋಕೆ ಹೋಗಬೇಡಿ. ಹಾಗಾದರೆ ತುಂಬ ಮೈಲ್ಡಾಗಿ ಇರುವಂತಹ ಶಾಂಪೂ ಏನಪ್ಪ ಅಂತ ಅಂದರೆ ಹೆಚ್ಚಿಗೆ ಕೆಮಿಕಲ್ ಇರಬಾರ್ದು. ನೀವು ಯಾವುದೇ ಒಂದು ಶಾಂಪು ತಗೋಬೇಕಾದ್ರೆ ಏನು ನೀವು ಮೆಡಿಕಲ್ ಶಾಪಲ್ಲಿ ಅಥವಾ ಕೇಳ್ಕೊಬೋದು, ಅಥವಾ ಯಾವುದೇ ಒಂದು ಮಾರ್ಕೆಟ್ ಅಂತ ಹೋದಾಗ ನಿಮಗೆ ಅದ್ರ ಮೇಲ್ಗಡೆ ಏನೇನು ಇಂಗ್ರೀಡಿಯೆಂಟನ್ನು ಹಾಕಿದ್ದಾರೆ, ಪ್ಯಾರಬಿನ್ ಇದೆಯಾ ಅಥವಾ ಅದರಲ್ಲಿ ಕೆಮಿಕಲ್ಸ್ ಹೆಚ್ಚಾಗಿ ಹಾರ್ಮ್ಫುಲ್ ಆಗುವಂಥ ಕೆಮಿಕಲ್ಸ್ನೆಲ್ಲ ಯೂಸ್ ಮಾಡಿದಾರಾ, ಅದನ್ನೆಲ್ಲ ನೋಟ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಒಂದಷ್ಟು ಏನು ಮೈಲ್ಡಾಗಿ ಇರುವಂತಹ ಪ್ರಾಡಕ್ಟ್ ಏನು ಶಾಂಪುಗಳಿರುತ್ತೆ ಅದನ್ನು ಲೀಸ್ಟ್ ಮಾಡಿ ಸಾಕಷ್ಟು ಜನ ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡಿರ್ತಾರೆ, ಅದರಲ್ಲಿ ಸ್ಟಡಿ ಮಾಡಿ. ಆ್ಯಂಡ್ ಅದಾದಮೇಲೆ ನೈಕಾ ಇರ್ಬೋದು, ಪರ್ಪಲ್ ಇರ್ಬೋದು, ಅದರಲ್ಲಿ ಒಂದಷ್ಟು ಜನ ಉಪಯೋಗಿಸಿ ರೇಟಿಂಗ್ ಕೊಟ್ಟಿರ್ತಾರೆ. ಅವನ್ನೆಲ್ಲ ರಿವ್ಯೂನ ನೀವು ನೋಡಿಕೊಂಡು ಕೂಡ ಆ ಶಾಂಪೂನ ಒಂದು ಫೈನಲಿ ನಿಮಗೆ ಯಾವುದು ಸೂಟ್ ಆಗುತ್ತೆ ಅದನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ ನಮ್ಮ ಕೂದಲ ಆರೈಕೆ ಯಾವಾಗ್ಲೂ ತುಂಬ ಕ್ಲೀನಾಗಿ ಇರಬೇಕು. ಅಂದರೆ ವಾರಕ್ಕೆ 2 ಸತಿ ನಾವು ಹೇರ್ ಆಯಿಲ್ ಅಂದರೆ ನಾವು ಮನೆಯಲ್ಲೇ ಒಂದು ಹೋಮ್ ಮೇಡ್ ಆಯಿಲ್ ಇರ್ಬೋದು, ಅಥವಾ ನಾವು ಹೊರಗಡೆಯಿಂದ ಹೇರ್ ತುಂಬ ಚೆನ್ನಾಗಿ ಬೆಳೀಲಿ, ಗ್ರೋತ್ ಆಗಲಿ, ಕೂದಲು ಚೆನ್ನಾಗಿ ಬೆಳೀಲಿ ಅಂದ್ಬಿಟ್ಟು ಯಾವ್ಯಾವುದೋ ಮಾರುಕಟ್ಟೆಯಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು ನೋಡಿ ತೊಗೊಂಬಂದು ಹಚ್ಕೊಳ್ಳೋದಲ್ಲ. ಆ ಒಂದು ಆಯಿಲ್ಗಳಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟನ್ನು ಆ್ಯಡ್ ಮಾಡಿದ್ದಾರೆ, ಅದೆಲ್ಲವೂ ನಿಮ್ಗೆ ಅಡ್ಜಸ್ಟ್ ಆಗುತ್ತಾ ಅನ್ನೋವಂಥ ಎಲ್ಲದನ್ನ ಚೆಕ್ ಮಾಡಿ ನೀವು ತಗೊಂಡು ಆಯಿಲ್ನ ಯೂಸ್ ಮಾಡ್ಕೋಬೇಕು. The best ಅಂತ ಅಂದರೆ ಮನೆಯಲ್ಲೇ ನೀವು ಅಡುಗೆ ಮನೆಯಲ್ಲಿ ಅಥವಾ ತೋಟದೊಳಗಡೆ ಇರುವಂತಹದ್ದನ್ನೆಲ್ಲ ತಗೊಬಂದು ಹಾಕಿ ಆಯಿಲ್ನ ಮಾಡಿ ಇಟ್ಕೊಂಡು ಉಪಯೋಗಿಸ್ಕೊಳ್ಳೋದು ಅದು the best ಅಂತ ಅನಿಸುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಹೇರ್ ಆಯಿಲ್ ಹಾಗೆ ನಾನು ಉಪಯೋಗಿಸುವಂತಹ ಮೈಲ್ಡ್ ಶಾಂಪೂನ ನಿಮಗೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಇನ್ನು ಏನಂತಂದರೆ ವಾರಕ್ಕೆ ಅಟ್ಲೀಸ್ಟ್ ಒಂದು ಸತಿನಾದರೂ ಹೇರ್ ಪ್ಯಾಕ್ ಅಂದರೆ ಕರ್ಲ್ಡ್ ಪ್ಯಾಕ್ ಹಾಕೋದಿರ್ಬೋದು, ಮತ್ತು ಡ್ಯಾಂಡ್ರಫ್ ಆಗ್ದಲೇ ನೋಡ್ಕೊಳ್ಳೋ ಅಂಥದ್ದು ಇರ್ಬೋದು. ಇದೆಲ್ಲವೂ ಕೂಡ ಕಂಪ್ಲೀಟಾಗಿ ನೀವು ಕೇರ್ ಮಾಡಲೇಬೇಕು. ನಾನು ಯಾವುದೇ ಒಂದು ನೆಕ್ಸ್ಟು ಶಾಂಪು ಹೇಳ್ತೀನಿ ಅಥವಾ ಹೇರ್ ಆಯಿಲ್ ಹೇಳ್ತೀನಿ ಅಂತ ಅಂದರೆ ಈ ಎರಡರ ಜೊತೆಗೆ ಈ ಒಂದು ಕೇರ್, ಎಕ್ಸ್ಟ್ರಾ ಕೇರ್ ಅಂತ ಏನಿರುತ್ತೆ ಇದನ್ನು ನೀವು ಕಂಪಲ್ಸರಿ ತಗೊಳ್ಳೇಬೇಕು. ಈ ಪಾಯಿಂಟ್ಸ್ಗಳನ್ನ ಹೇಳ್ಬಿಟ್ಟೇನೆ ನೆಕ್ಸ್ಟು ನಾನು ಹೇರ್ ಆಯಿಲ್ ಮತ್ತು ಶಾಂಪೂನ ನಿಮಗೆ ಹೇಳೋಣ, ನನಗೆ ಯಾವುದು ಅಡ್ಜಸ್ಟ್ ಆಗಿತ್ತು, ನನಗೆ ಯಾವ ಥರ ಹೇರ್ ಆಯಿಲ್ನ ಮಾಡ್ಕೊಂಡಿದ್ದೆ ಅನ್ನೋದನ್ನ ನಿಮಗೆ ಹೇಳೋಣ ಅಂತ ಅಂದ್ಕೊಂಡು ನಾನು ಫಸ್ಟು ಈ ಒಂದು ಬೇಸಿಕ್ ಪಾಯಿಂಟ್ಸ್ ಏನಿರುತ್ತೆ ಇದನ್ನ ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಇದ್ದೀನಿ.
ನೀವು ಅನ್ಕೋಬೋದು, ಮ್ಯಾಮ್ ಫಸ್ಟು ನಮ್ಗೆ ಅದು ಯಾವ ಶಾಂಪು ಹೇಳಿ, ಯಾವುದು ಹೇರ್ ಆಯಿಲ್ ಹೇಗೆ ಮಾಡ್ತೀರಾ ಅದನ್ನ ಹೇಳಿ ಅಂತ. ಖಂಡಿತವಾಗ್ಲೂ ಆ ಥರ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಬೇಸಿಕ್ ನಾಲೆಜ್ ಅಂತ ಅನ್ನೋದು ನಮಗೆ ಇಂಪಾರ್ಟೆಂಟ್. ಬೇಸಿಕ್ಕಾಗಿ ನಾವು ಸ್ಟಡಿ ಮಾಡಿದಾಗ, ತಿಳ್ಕೊಂಡಾಗಲೇ ನೆಕ್ಸ್ಟು ನಾವು ಯಾವುದೇ ಆಯಿಲ್ ಅಥವಾ ಯಾವುದೇ ಶಾಂಪೂನ ಯೂಸ್ ಮಾಡಿದಾಗ ರಿಸಲ್ಟ್ ಗೊತ್ತಾಗುತ್ತೆ. ವೀಕ್ಲಿ ಒಂದ್ಸತಿ ಹೇರ್ ಮಾಸ್ಕ್ ಅಂತ ಹಾಕೋಬೋದು. ಅಂದರೆ ಮೆಹಂದಿ ಅಂದರೆ ಹೆನ್ನ ಪೌಡರ್ ಇರುತ್ತಲ್ವ, ಅದ್ರದ್ದು ಹೇರ್ ಮಾಸ್ಕ್ ಇರ್ಬೋದು. ಅಥವಾ ಮೊಸರು ಮನೆಯಲ್ಲೇ 2-3 ದಿನ 4 ದಿನ ಆಗಿರುತ್ತೆ, ಹುಳಿ ಬಂದಿರುತ್ತೆ, ಬಿಸಾಕೋ ಬದಲಿಗೆ ಅದನ್ನು ಪ್ಯಾಕ್ ಹಾಕೋಬೋದು. ಅದರಿಂದ ಸ್ಕ್ಯಾಲ್ಫ್ ಇಚ್ಚಿನೆಸ್ ಆಗೋದು ಕಂಟ್ರೋಲ್ ಆಗುತ್ತೆ, ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಈವನ್ ಡ್ಯಾಂಡ್ರಫ್ ಆದಾಗ್ಲೂ ಕೂಡ ಪಿಂಪಲ್ಸ್ ಆಗೋ ಪ್ರಾಬ್ಲಮ್ಸ್ ಇರುತ್ತೆ, ಚಿಕ್ಕ ಚಿಕ್ಕದಾಗಿ ಮುಖದಲ್ಲಿ ಗುಳ್ಳೆಗಳಾಗೋ ಪ್ರಾಬ್ಲಮ್ಸ್ ಇರುತ್ತೆ, ಮತ್ತು ಆಮೇಲೆ ಸ್ಕ್ಯಾಲ್ಫ್ ಎಲ್ಲ ಹಾಳಾಗುತ್ತೆ, ಕೂದಲು ಅಷ್ಟು ಸ್ಟ್ರಾಂಗ್ ಆಗಿ ಇರಲ್ಲ, ಬಲಿಷ್ಠವಾಗಿ ಇರೋದಿಲ್ಲ, ಕೂದಲು ಹಿಂಗೆ ಅಂದರೆ ಸಾಕು ಕಿತ್ಕೊಂಬರೋ ರೀತಿನಲ್ಲಿ ಇರುತ್ತೆ. ಸಾಕಷ್ಟು ಕಾರಣಗಳಿಂದ ಕೂದಲು ಉದುರುತ್ತೆ. ಸೊ ಉದ್ರಬಾರ್ದು ಅಂತ ಅಂದರೆ ಏನು ಮಾಡಬೇಕು? ಬೆಸ್ಟ್ ಶಾಂಪೂನ, ಮೈಲ್ಡಾಗಿ ಇರುವಂಥ ಶಾಂಪೂನ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಹೇರ್ ಆಯಿಲ್ಗೆ ಬಂದು ಹೋಮ್ ಮೇಡ್ ಹೇರ್ ಆಯಿಲ್ ಅಥವಾ ಏನು ಒಂದು ಮೈಲ್ಡಾಗಿ ಕೆಮಿಕಲ್ಸ್ ಇಲ್ದಲೇ ಇರುವಂತಹ ಆಯಿಲ್ನ ಉಪಯೋಗಿಸ್ಬೇಕು. ಹಾಗೆಯೇ ವಾರಕ್ಕೆ ಒಂದು ಸತಿನಾದರೂ ಹೇರ್ ಪ್ಯಾಕ್ ಅಂತ ಹಾಕೊಳ್ಳಿ. ಮತ್ತು ಸ್ಕ್ಯಾಲ್ಫ್ ಯಾವಾಗ್ಲೂ ನೀಟಾಗಿ ಇರೋ ರೀತಿನಲ್ಲಿ ನೋಡ್ಕೋಬೇಕಾಗತ್ತೆ. ಅಂದರೆ ಅಲೋವೆರಾ ಇರ್ಬೋದು, ಸೊ ಈ ಒಂದು ಕೊಕೊನೆಟ್ ಮಿಲ್ಕ್ ಇರ್ಬೋದು, ಅಂದರೆ ಹಸಿ ತೆಂಗಿನಕಾಯಿ ಇರುತ್ತಲ್ವ, ಹಸಿ ತೆಂಗಿನಕಾಯಿಯ ಹಾಲು, ಅದ್ರ ರಸನ ತೆಗೆದು ಆ ಹಾಲನ್ನ ಒಂದು 5-6 ಮಿನಿಟ್ಸು ಬಾಯ್ಲ್ ಮಾಡಿ ತಣ್ಣಗಾದ ಮೇಲೆ ರಾತ್ರಿ ಹೊತ್ತು ಅದನ್ನು ಕೂದಲಿಗೆ ಪೂರ್ತಿ ಕಂಪ್ಲೀಟಾಗಿ ಸ್ಕ್ಯಾಲ್ಫ್ಗಿರ್ಬೋದು ಅಥವಾ ಕೂದಲಿಗಿರ್ಬೋದು ಕಂಪ್ಲೀಟಾಗಿ ಅಪ್ಲೈ ಮಾಡಬೇಕು. ವಾರಕ್ಕೆ 2 ಸತಿ ಇದನ್ನು ಅಪ್ಲೈ ಮಾಡಿದ್ರೆ ಸಾಕು. ಅದರ ಜೊತೆಗೆ ಅಲೋವೆರಾ ಪ್ಯಾಕ್ ಅಂತ ಅಂದ್ಬಿಟ್ಟು ನೀವು ಯೂಸ್ ಮಾಡ್ಬೋದು. ಅಲೋವೆರಾ ಬಂದು ಫಂಗಸ್ ಆಗೋದನ್ನ ಮತ್ತು ಏನದು ಇಚ್ಚಿನೆಸ್ ಇರ್ಬೋದು, ರ್ಯಾಷಸ್ ಇರ್ಬೋದು, ಇದೆಲ್ಲವನ್ನು ಕ್ಲಿಯರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ನೀಮ್ ಅಂದರೆ ಬೇವಿನ ಸೊಪ್ಪು, ಅದನ್ನು ಎಣ್ಣೆಗೆ ಹಾಕ್ಕೊಂಡು ಕಾಯಿಸ್ಕೊಂಡು ಅದನ್ನು ಕೂದಲಿಗೆ ಅಪ್ಲೈ ಮಾಡೋದಿರ್ಬೋದು. ಸೊ ಅದರ ಜೊತೆಗೆ ಕೆಲವು ತುಳಸಿ ಏನಿರುತ್ತೆ, ತುಳಸಿ ಇರ್ಬೋದು. ಸೊ ಈ ಥರ ಸಾಕಷ್ಟು ನಮ್ಮ ಸುತ್ತಮುತ್ತ ಇರುವಂತಹ ಇಂಗ್ರೀಡಿಯೆಂಟ್ಗಳನ್ನು ಬಳಸ್ಕೊಂಡೇನೆ ನಮ್ಮ ಕೇರ್, ನಮ್ಮ ಕೂದಲ ಆರೈಕೆನ ಮಾಡ್ಕೊಳ್ಬೋದು. ನಿಜವಾಗ್ಲೂ ಈ ಬೇಸಿಕ್ ಪಾಯಿಂಟ್ಸ್ ಏನಿದೆ ಇದನ್ನೆಲ್ಲವನ್ನು ನಾವು ಫಾಲೋ ಮಾಡ್ಕೊಳ್ತಾ ಬಂದು ಅದರ ಜೊತೆಗೆ ಆಯಿಲ್ಗಳಿರ್ಬೋದು, ಶಾಂಪೂ ಇರ್ಬೋದು, ಇದನ್ನು ಕರೆಕ್ಟಾಗಿ ನಾವು ತಿಳ್ಕೊಂಬಿಟ್ರೆ ನಮ್ಮ ಕೂದಲನ್ನ ಒಂದು ಒಳ್ಳೆ ರೀತಿನಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗೋದು ಕಷ್ಟ ಅನ್ಸೋದಿಲ್ಲ. ಹಾಗೆಯೇ ಸ್ಕಿನ್ನು ಅಷ್ಟೇ. ಸೊ ಹಾಗಾಗಿ ಬೇಸಿಕ್ ಅಂತ ಅನ್ನೋದು ಇಂಪಾರ್ಟೆಂಟ್. ಈ ಬೇಸಿಕ್ ಪಾಯಿಂಟ್ಸ್ಗಳು ನಿಮಗೆ ಹೆಲ್ಪ್ ಆಗುತ್ತೆ, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Keep support. Bye bye.